ಹಲೋ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೊಂದು ನವಚಂಡಿ ಹವನವನ್ನು ತೋರಿಸ್ತೇನೆ. ಇದ್ರ ಪೂರ್ವ ತಯಾರಿ ಹೇಗಿರಬೇಕು ಅನ್ನೋದು ನೋಡ್ರಿ.
ಇದೇ ತಿಂಗಳು ನಡೆಯುವ ಚಂಡಿ ಹವನದ ಯಾಗಶಾಲೆಯ ಭೂಮಿ ಪೂಜೆಯನ್ನು ಇಂದು ನೆರವೇರಿಸಲಾಯಿತು.
ಇದು ಹಿಂದಿನ ದಿನ ಲಕ್ಷ್ಮೀ ನರಸಿಂಹ ಹವನವನ್ನು ಮಾಡಿದ್ರು. ಇದು ಯಾಗಶಾಲೆಯಿಂದ ಹೊರಗಡೆ ಇದೆ, ಯಾಗಶಾಲೆ ಒಳಗಿಲ್ಲ. ಇಲ್ಲಿ ಒಳಗಡೆ ಎಲ್ಲ ಪಾರಾಯಣ ಮಾಡ್ತಾ ಇದ್ದಾರೆ. ನಾಳೆನ ತಯಾರಿ ಅಂದರೆ ಚಂಡಿ ಹೋಮಕ್ಕೆ ಏನು ಪಾರಾಯಣ ಬೇಕೋ ಆ ಪಾರಾಯಣವನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ನಾವು ಕಡ್ಡಿ ಪೆಟ್ಟಿಗೆಯಿಂದವ ಬೆಂಕಿ ಹಚ್ತೇವಲ್ಲ ಯಾವುದಕ್ಕಾದ್ರೂ, ಕಡಗೋಲಿರುತ್ತೆ, ಅದು ಕೆಳಗಡೆ ಚೂಪ ಇರುತ್ತೆ, ಕೆಳಗೂ ಕಟ್ಟಿಗೆ ಮೇಲೂ ಕಟ್ಟಿಗೆ, ಕಟ್ಟಿಗೆ ಕಟ್ಟಿಗೆ ಉಜ್ಜಿಯೇ ಬೆಂಕಿ ತರಿಸ್ತಾರೆ. ಆ ಬೆಂಕಿಯನ್ನು ತೆಗೆದುಕೊಂಡು ಯಾಗಶಾಲೆಯ 3 ಪ್ರದಕ್ಷಿಣೆ ಹಾಕ್ತಾರೆ. ನೋಡ್ರಿ, ಯಾಗಶಾಲೆ ಎಷ್ಟು ಚೆನ್ನಾಗಿದೆ, ನಿಮ್ಗೆ ಅದನ್ನು ಪೂರ್ತಿ ತೋರಿಸ್ತೇನೆ. ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಯಾಗಶಾಲೆಯನ್ನು. ಇಲ್ಲೆಲ್ಲ ಮಹಿಳಾ ಮಣಿಗಳು ಆರತಿ ಮಾಡಲಿಕ್ಕೆ ಹೇಳಿ ಆರತಿ ಬತ್ತಿ ಹಾಕ್ತಾ ಇದ್ದಾರೆ. ಎಲ್ಲ ನಾಳಿನ ತಯಾರಿ, ಇವತ್ತಿನ ತಯಾರಿ ಏನೂ ಇಲ್ಲ, ಎಲ್ಲ ನಾಳಿನ ಸಲುವಾಗಿ. ಈ ಸಂಜೆ ಒಂದು ಸಣ್ಣ ಆರತಿ ಇರುತ್ತೆ, ಸ್ವಲ್ಪ ಆರತಿ ಇರುತ್ತೆ, ಆಮೇಲೆ ಎಲ್ಲ ನಾಳೆ ದೊಡ್ಡ ಆರತಿ ಇರೋದು. ನಾಳೆ ನಡೆಯೋ ಹೋಮಕ್ಕೆ ಇವತ್ತೇ ಪೂರ್ವ ತಯಾರಿ ಭಾಳಷ್ಟಿರ್ತದೆ. ಒಂದು ಬೆಳಗಿಂದ ಚಾಲೂ ಮಾಡಿದ್ದಾರೆ ನೋಡ್ರಿ. ಜಪ ಮಾಡೋರು ಜಪ ಮಾಡ್ತಾ ಇದ್ದಾರೆ, ಎಲ್ಲ ಆರತಿ ಹಾಕೋರಾಯಿತು, ಪ್ರತಿಯೊಂದು ತಯಾರಿ ಭಾಳಷ್ಟಿರ್ತದೆ. ಈಗ ಮಂಡಲವನ್ನು ದರ್ಶನ ಮಾಡ್ತಾ ಇದ್ದಾರೆ. ಈ ಮಂಡಲ ದರ್ಶನದಿಂದ ಪಾಪಗಳೆಲ್ಲ ತೊಳೆದು ಪುಣ್ಯ ಲಭಿಸ್ತದೆ ಅನ್ನೋ ಪ್ರತೀತಿ ಇದೆ. ಮಾ ದುರ್ಗಾ, ಲಕ್ಷ್ಮಿ, ಸರಸ್ವತಿ ದೇವಿಯರನ್ನು ಆಹ್ವಾನ ಮಾಡಲಾಗಿದೆ. ಪ್ರತಿಯೊಂದು ಶಾಸ್ತ್ರೋಕ್ತವಾಗಿ ಆಗಬೇಕು. ಆಗಲೇ ನೋಡಿದ್ರಲ್ಲ ಭೂಮಿ ಪೂಜೆ, ಈ ಹೋಮದ ಕುಂಡ ತೆಗೆಯೋದ್ರಿಂದ ಹಿಡಿದು ಎಷ್ಟು ತೆಗಿಬೇಕು, ಅದರ ಅಳತೆ, ಉದ್ದ, ಅಗಲ ಅಷ್ಟು ಪೂರ್ತಿನೂ ಶಾಸ್ತ್ರೋಕ್ತವಾಗಿ ಆಗಬೇಕು. ಆಮೇಲೆ ಇಲ್ಲಿ ನೋಡ್ರಿ, ಯಾಗಶಾಲೆ ಎಂಥ ಚೆನ್ನಾಗಿದೆ ಅಲ್ವ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಅಡಿಕೆ ಸರ, ಆಮೇಲೆ ಅಶ್ವತ್ಥ ಎಲೆಯಿಂದ ಅಲಂಕಾರ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಷ್ಟದಿಕ್ಪಾಲಕರ ಫೋಟೋ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. 8 ದಿಕ್ಕನ್ನು ಅಂದರೆ 8 ದಿಕ್ಕನ್ನು ಕಾಯುವಂಥ ಪಾಲಕರು, ಅವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಹೆಸರಿದೆ. ಅವರೆಲ್ಲರನ್ನೂ ಕರಿಬೇಕು, ಆಹ್ವಾನಿಸಬೇಕು ಹೋಮಕ್ಕೆ. ಹಾಗಾಗಿ ಅವ್ರ ಚಿತ್ರವನ್ನು ಇಲ್ಲಿ ಹಾಕಿದ್ದಾರೆ. ಮುಂದೆ ಒಬ್ಬರು ಪುರೋಹಿತರು ಅದರ ಬಗ್ಗೆ ನಿಮಗೆ ವಿವರಣೆ ಕೊಡ್ತಾರೆ, ಯಾವ್ಯಾವ ದೇವತೆಗಳು ಅಷ್ಟದಿಕ್ಪಾಲಕರು ಇದ್ದಾರೆ ಅಂತ. ಫ್ರೆಂಡ್ಸ್, ಇಂಥ ಕಾರ್ಯಕ್ರಮ ಸಿಗೋದು ತುಂಬ ಅಪರೂಪ ಅಲ್ವಾ. ಇಂಥ ಕಾರ್ಯಕ್ರಮ ಎಲ್ಲೆಲ್ಲಿ ನಡೀತಾ ಇದೆ ಅಲ್ಲಲ್ಲಿ ಕರೆದಿದ್ದಾರೆ ಅಂದ್ರಂತೂ ನಾವು ಹೋಗಲೇಬೇಕು. ಕರೀಲಿಲ್ಲ, ಸುದ್ದಿ ನಮ್ಗೆ ಗೊತ್ತಾಗಿದೆ ಅಂದರೂ ಸಹ ಹೋಗ್ಬೇಕು. ಯಾಕಂದರೆ ಇದೊಂದು ಪುಣ್ಯದ ಕೆಲಸ. ಈ ಥರ ಪುಣ್ಯದ ಕೆಲಸದಲ್ಲಿ ನಾವು ಕಣ್ಣಿಂದ ನೋಡಿದ್ರೆ ಸಾಕು.
ನಮಗೂ ಪುಣ್ಯ ಸಿಗುತ್ತೆ. ಅಲ್ಲದೆ ಮಳೆ ಬೆಳೆ ಚೆನ್ನಾಗಿರುತ್ತೆ. ಈಗಿನ ಕಾಲದಲ್ಲಂತೂ ಇದು ತುಂಬಾ ಮುಖ್ಯ. ಯಾಕೆಂದರೆ ಯಾವಾಗೋ ಮಳೆ ಬರ್ತದೆ, ಯಾವಾಗೋ ಚಳಿಗಾಲ, ಯಾವಾಗೋ ಬೇಸಿಗೆಗಾಲ, ಒಂದು ಸರಿಯಾದ ಟೈಮಿಗೆ ಬರ್ತಾ ಇಲ್ಲ. ಹಾಗಾಗಿ ಇಂಥ ಪುಣ್ಯದ ಕೆಲಸ ಅಲ್ಲಲ್ಲಿ ಆಗ್ತಾನೇ ಇರಬೇಕು, ಅಲ್ಲಲ್ಲಿ ನಾವು ಭಾಗಿಯಾಗ್ತಾ ಇರಬೇಕು. ಇದರಿಂದ ಆರೋಗ್ಯನೂ ಸುಧಾರಿಸುತ್ತೆ. ಇಲ್ಲಿ ಇನ್ನು ಮುಂದೆ ಯಾಗಶಾಲೆ ಪ್ರವೇಶ ನಡೆಯುತ್ತೆ, ಅದನ್ನು ತೋರಿಸ್ತೀನಿ. ಅದು ಮಂತ್ರ ಎಲ್ಲ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಆಮೇಲೆ ಕೆಲವು ಆ್ಯಕ್ಟಿವಿಟೀಸನ್ನು ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಹೇಳಿ ಈಗ ಹೇಳಿ.
ಪೂರ್ವದಲ್ಲಿ ಆರಂಭಿಸಿದಾಗ ಇಂದ್ರ, ಅಗ್ನಿ, ಯಮ, ನಿರತಿ, ವರುಣ, ವಾಯು, ಸೋಮ, ಈಶಾನ, ಬ್ರಹ್ಮ, ಅನಂತ ಅಂತ. ಇದು ದಶದಿಕ್ಕಿನ ದೇವತೆ.
ಇವರು ನಮ್ಮ ಅತ್ತೆ ಮಾವ, ಇವ್ರ ಮನೇಲೇ ನಡೀತಾ ಇರೋದು ಕಾರ್ಯಕ್ರಮ. ಇವರು ಮಗ ಸೊಸೆ ಎಲ್ಲರೂ ಭಾಗಿಯಾಗಿದ್ದರು, ಅವ್ರ ಕುಟುಂಬದವರು ಎಲ್ಲರೂ ಭಾಗಿಯಾಗಿದ್ದರು ಈ ಕಾರ್ಯಕ್ರಮಕ್ಕೆ.
ಉದ್ಭವಶ್ಚ ಭವಿಷ್ಯತಾಂ ಕೀರ್ತಿಶ್ರೀ
ನೋಡ್ರಿ, ಇದೇ ಹೋಮದ ಕುಂಡ. ನಾನು ಆಗಲೇ ಹೇಳಿದ್ನಲ್ಲ, ಎಷ್ಟು ಆಳ ಇರಬೇಕು, ಎಷ್ಟು ಸ್ಟೆಪ್ ಇರಬೇಕು, ಎಷ್ಟು ಅಗಲ ಇರಬೇಕು, ಎಲ್ಲ ಶಾಸ್ತ್ರೋಕ್ತವಾಗಿ ಇರುತ್ತೆ. ಹೋಮ ಅದರೊಳಗೆ ಹೋಮ ನಡೆಯುತ್ತೆ. ಈಗ ಅಷ್ಟಾಂಗ ಸೇವೆ ನಡೆಯುತ್ತೆ.
ಗೋಪಾಮೃತಸ್ಯ ದೀದಿವಿಂ ವರ್ಧಮಾನಂ ಸಜಸ್ವಾನಸ್ವತ್ತಯೇ. ಓಂ.
ॐ श्रीगुरुभ्यो नमः। हरिः ॐ।
ಯಜುರ್ವೇದ.
इषेत्वोच्चेत्वा वायवस्थो वायवस्थदेवो वत्सविता प्रार्पयतु श्रेष्ठतमाय कर्मणे। ॐ यत्ते रुद्रपुरोधनुस्तद्वातो अनुवादुते तस्मै ते रुद्रसंवत्सरेण नमस्करोमि। यत्ते ते यद्यत्ते रुद्र रुद्र ते यद्यत्ते रुद्र ते रुद्र रुद्र ते ते रुद्र पुरः पुरो रुद्र ते ते रुद्र पुरः रुद्र पुरः पुरो रुद्र रुद्र पुरो धनुर्धनुः पुरो रुद्र।
ಸಾಮವೇದ.
ಭೂರ್ಭುವಸ್ಸುವರೋ ಭೂರ್ಭುವಸ್ಸುವೋ ಭೂರ್ಭುವಸ್ಸುವಃ ಭುವೋದ್ಧಾಯ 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 ರಮ್ಣಾಯ ರಮ್ಣಂ ರಮ್ಣಾಯ ರಮ್ಣಂ ರಮ್ಣಾಯ ರಮ್ಣಂ ವಾಯ विधाय वायि विधाय वायि ये अस्मे अस्मे ज्योतिः स्वस्ति.
ಅಥರ್ವಣ ವೇದ.
ಓಂ सहना भवतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।
ಶಾಸ್ತ್ರ ಸೇವಾ.
ಶ್ರೀಗುರುಭ್ಯೋ ನಮಃ. ಕುಲದೇವಂ ಸ್ಮೃತ್ವಾ ಜ್ಯೋತಿಷ್ಯವಿಷಯಮಧಿಕೃತ್ಯ ಕಿಂಚಿತ್ ಪ್ರಸ್ತೌಮಿ. ಜ್ಯೋತಿಷಸ್ಯ ತ್ರೀಣಿ ಅಂಗಾನಿ ಸಂತಿ. ತಾನಿ ಸಿದ್ಧಾಂತ, ಸಂಹಿತ, ಹೋರ. ಏತೇಷು ಹೋರ ಫಲವಿಷಯಂ ಪ್ರತಿಪಾದಯತಿ. होरेत्यहोरात्रविकल्पमेके वाञ्छन्ति पूर्वा परवर्णलोपात् कर्मार्जितं पूर्व भवेत् सदादि यत्तस्य पङ्क्तिं समभिव्यनक्ति इति। अहोरात्रशब्दयोः
ಪುರಾಣ ಸೇವಾ.
ಗುರುಚರಣಾರವಿಂದಾಭ್ಯಾಂ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಸರಾಸೇಂದುಬಿಂಬಾಂ ಸದಾನೋಷ್ಠಬಿಂಬಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ. ಕಟಾಕ್ಷೇ ದಯಾದ್ರಾಂ ಕರೆ ಜ್ಞಾನಮುದ್ರಾಂ ಕಲಾಭಿರ್ವಿನಿದ್ರಾಂ ಕಲಾಪೈಃ ಸುಭದ್ರಾಂ ಪುರಸ್ತೀರ್ನಿದ್ರಾಂ ಪುರಸ್ತುಂಗಭದ್ರಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ.
ಸಂಗೀತ ಸೇವಾ.
ಮಾಡಿದ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ. ಮುಗಿಲಿಗೆ ಬೆರೆದ ಗಿರಿಗಳ ಸರದ ಸೊಬಗಿನ ಸುಂದರ ಪೂರ ಹಸುರಿನ ಬನದ ಝರಿ ನದಿ ಬರೆದ ಪ್ರಕೃತಿಯ ಚೆಲುವಿನ ಚಿತ್ರ.
ನೃತ್ಯ ಸೇವಾ.
ततश्चात्तद्यात् तस्मै देवारासन्तान् तदग्निर्देवो देवेभ्यो वनते वयमग्नेर्मानुषाः इष्टं च वीतं च भेदनोद्या वा पृथिवी अगुम्मतस्माकाम्।
ಶಂಖನಾದ ಸೇವಾ.
ಲಂಬೋದರ ನಾರಾಯಣಿ ಅಂಬಗೊಳಿ ಸಂಬಾದಯ ಬಾರ ದೇನೆ ರಾಜೇಶ್ವರಿ.
ಅಂಬಾ ಮೋಹಿನಿ ದೇವತಾ ತ್ರಿಭುವನಿ ಆನಂದ ಸಂದಾಯಿನಿ ವಾಣಿ ಪಲ್ಲವ ಪಾಣಿ ವೇಣು ಮುರಳಿ ಗಾನ ಪ್ರಿಯಾಲೋಲಿನಿ.
ನಾನು ಆಗಲೇ ಹೇಳಿದ್ನಲ್ಲ ಅಷ್ಟ ದಿಕ್ಪಾಲಕರು ಅಂತ, ಅಷ್ಟ ದಿಕ್ಪಾಲಕರಿಗೆಲ್ಲ ನೈವೇದ್ಯ ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಈಗ ರಾತ್ರಿನ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಾಳೆ ಬೆಳಗ್ಗೆ ಏನೇನು ಕಾರ್ಯಕ್ರಮ ಇದೆ ಅಂತ ಸಂಕ್ಷಿಪ್ತವಾಗಿ ತೋರಿಸ್ತೀನಿ. ನೋಡಿರಿ, ದೇವಿನ ಮಂಟಪ ಎಲ್ಲ ಹೇಗೆ ರೆಡಿ ಮಾಡಿದ್ದಾರೆ ಇಲ್ಲಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಸ್ರಿ. ನಿಮಗೂ ಒಳ್ಳೆಯದಾಗುತ್ತೆ, ನಾನು ಬೆಳಿತೀನಿ.